ಇನ್ನು ಶ್ರೀಕಾಂತ್ ಪೂಜಾರಿಗೆ ಇವತ್ತು ಜಾಮೀನು ಮಂಜೂರಾಗಿದೆ. ಜಾಮೀನು ಮಂಜೂರಾಗಿದೆ ಅನ್ನುವಂತ ಹಿನ್ನೆಲೆಯಲ್ಲಿ Hubballi ಯ ಶಹರ ಪೊಲೀಸ್ ಠಾಣೆ ಮುತ್ತಿಗೆ ರದ್ದಾಗಿದೆ. ಶ್ರೀಕಾಂತ್ ಪೂಜಾರಿಗೆ ಜಾಮೀನು ಮಂಜೂರಾಗಿರುವಂತಹ ಹಿನ್ನೆಲೆಯಲ್ಲಿ Hubballi ಯ ಶಹರ ಪೊಲೀಸ್ ಠಾಣೆ ಮುತ್ತಿಗೆ ರದ್ದಾಗಿದೆ. ಜನವರಿ 9ನೇ ತಾರೀಕು ನಿಗದಿಯಾಗಿದ್ದಂತ ಮುತ್ತಿಗೆ ಪ್ಲಾನ್ ಆಗಿತ್ತು, ಪ್ರತಿಭಟನೆ ಮಾಡಬೇಕು ಅನ್ನೋದಾಗಿ BY Vijayendra ನೇತೃತ್ವದಲ್ಲಿ ನಿಗದಿಯಾಗಿದ್ದ ಪ್ರತಿಭಟನೆ ಜಾಮೀನು ಮಂಜೂರಾದ ಹಿನ್ನೆಲೆ ಬಿಜೆಪಿ ಮುತ್ತಿಗೆಯನ್ನ ರದ್ದು ಮಾಡಿದೆ. ಇವತ್ತಿನ ದಿನ ಜಾಮೀನು ಮಂಜೂರಾಗಿದೆ ಶ್ರೀಕಾಂತ್ ಪೂಜಾರಿಗೆ. ವಾದ ವಿವಾದಗಳನ್ನ ಆಲಿಸಿರುವಂತಹ ಕೋರ್ಟ್ ಶ್ರೀಕಾಂತ್ಗೆ ಜಾಮೀನು ಮಂಜೂರು ಮಾಡಿದೆ. Hubballi ಯ ಶಹರ ಪೊಲೀಸ್ ಠಾಣೆಗೆ ಮುತ್ತಿಗೆಯನ್ನ ಹಾಕ್ತೀವಿ ಅನ್ನೋದಾಗಿ ಎಲ್ಲಾ ಪ್ಲಾನ್ಗಳಾಗಿತ್ತು. ಬಂಧನವನ್ನ ವಿರೋಧಿಸಿ ಇದಾಗಲೇ ಸಾಕಷ್ಟು ಕಡೆಗಳಲ್ಲಿ ಕೇಸರಿ ಪಡೆಯ ಪ್ರತಿಭಟನೆಯನ್ನ ಮಾಡಿತ್ತು. ನನ್ನನ್ನು ಕೂಡ ಬಂಧಿಸಿ, ನಾನು ಕೂಡ ಹಿಂದೂ ಕರಸೇವಕ ಅನ್ನೋದಾಗಿ ಘೋಷಣೆಗಳನ್ನ ಕೂಗೋ ಮೂಲಕವಾಗಿ ಪ್ರತಿಭಟನೆಗಳನ್ನ ಮಾಡಿತ್ತು ಅಲ್ಲಲ್ಲಿ. ಇದೀಗ ಜನವರಿ 9ನೇ ತಾರೀಕು ಒಂದು ಪ್ರತಿಭಟನೆ ಮುತ್ತಿಗೆ ಹಾಕಬೇಕು ಅನ್ನೋದಾಗಿ, ಶಹರ ಪೊಲೀಸ್ ಠಾಣೆಗೆ ಮುತ್ತಿಗೆಯನ್ನ ಹಾಕ್ತೀವಿ ಅನ್ನೋದಾಗಿ 9ನೇ ತಾರೀಕು ನಿಗದಿಯಾದಿದ್ದಂತ ಪ್ರತಿಭಟನೆ ಪ್ಲಾನ್ ಏನಿದೆ ಅದು ಡ್ರಾಪ್ ಆಗಿದೆ. ಇವತ್ತು ಜಾಮೀನು ಮಂಜೂರಾಗಿದೆ ಅನ್ನುವಂತ ಕಾರಣಕ್ಕೆ, ಅಂದ್ರೆ ಇವತ್ತಿನ ಬಿಡುಗಡೆಯ ಕುರಿತಾದ ಪ್ಲಾನ್ಸ್ಗಳು ಯಾವ ರೀತಿಯಾಗಿ ಹೋಗುತ್ತೆ, ಯಾವ ರೀತಿಯಾಗಿ ಪ್ರೊಸೀಜರ್ ಇರುತ್ತೆ ಅನ್ನೋದಾಗಿ ಗೊತ್ತಿಲ್ಲ. ಬಹುಶಃ ಜೈಲಾಧಿಕಾರಿಗಳ ಕೈಗೆ ಪ್ರತಿ ಇವತ್ತೇ ಸಿಕ್ಕಿದ್ದಾದಲ್ಲಿ ಬೇಗನೆ ಬಿಡುಗಡೆ ಆಗುತ್ತೆ, ಇಲ್ಲಾಂದ್ರೆ ನಾಳೆ ದಿನದಲ್ಲಿ ಅವರು ಜೈಲಿನಿಂದ ಬಿಡುಗಡೆ ಆಗ್ತಾರೆ ಅನ್ನೋದಾಗಿ ಹೇಳ್ತಾ ಇದ್ರು. ಆದ್ರೆ ಜಾಮೀನು ಮಂಜೂರಾಗಿದೆ. ಈ ವಿಚಾರದಲ್ಲಿ ಸಾಕಷ್ಟು ಕೇಸ್ಗಳು ಅವರ ಮೇಲೆ ಇದೆ, ಕೇವಲ ಒಂದಲ್ಲ, 10-16 ಕೇಸ್ಗಳು ಅವ್ರ ಮೇಲೆ ಇದಾವೆ. ಹಾಗಾಗಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಜಾಮೀನನ್ನ ಮಂಜೂರು ಮಾಡಬಾರ್ದು ಅನ್ನುವಂಥ ಗುಂಪು ಒಂದು ಕಡೆ ಇತ್ತು. ಒಬ್ರು ಇನ್ಸ್ಪೆಕ್ಟರ್ ಕೂಡ ತಕರಾರು ಅರ್ಜಿಯನ್ನ ಸಲ್ಲಿಸಿದ್ರು. ಅದನ್ನ ಹೊರತಾಗಿ ಕಾಂಗ್ರೆಸ್ ಕೂಡ ಮೇಲಿಂದ ಮೇಲೆ ವಾಕ್ಪ್ರಹಾರವನ್ನ ಮಾಡಿತ್ತು. ಎಷ್ಟು ವರ್ಷ ಬಿಟ್ಟಿದ್ದೇ ದೊಡ್ಡದು, ತಪ್ಪು ಮಾಡಿದವ್ರನ್ನ ಯಾರಾದ್ರೂ ಬಿಡ್ತಾರಾ ಅನ್ನೋದಾಗಿ ಸಿದ್ದರಾಮಯ್ಯನವರು ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಅದೆಲ್ಲದರ ಹೊರತಾಗಿ ಇದೀಗ ಜಾಮೀನು ಮಂಜೂರಾಗಿದೆ. ಇದಾಗಲೇ ಪ್ಲಾನ್ ಆಗಿರುವಂತಹ ಪ್ರತಿಭಟನೆಯನ್ನ ಕೂಡ ಇದೀಗ ಕೈ ಬಿಟ್ಟಿದ್ದಾರೆ.